ಹಾಯ್ ವೀಕ್ಷಕರೇ, welcome to my channel Mane Mandi Oota. ವೀಕ್ಷಕರೇ, ನಾನಿವತ್ತು ಉದ್ದಿನ ಕಾಳಲ್ಲಿ ಮುರುಕು ಮಾಡೋದು ಹೇಗೆ ಅಂತ ಹೇಳ್ಬಿಟ್ಟು ಹೇಳ್ಕೊಡ್ತೀನಿ. ಟೇಸ್ಟ್ ಅಂತೂ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ ವೀಕ್ಷಕರೇ. ಮಾಡೋದು ಕೂಡ ತುಂಬಾ ಈಸಿ, ಆಮೇಲೆ ಸಿಕ್ಕಾಪಟ್ಟೆ ಕ್ರಿಸ್ಪಿ ಅಂದರೆ ಕ್ರಿಸ್ಪಿಯಾಗಿರುತ್ತೆ ವೀಕ್ಷಕರೇ. ನೋಡಿ, ಇವಾಗ ನಾನು ತೋರಿಸ್ತೀನಿ ಮುರಿದು ಬಿಟ್ಟು ಹೇಗಿರುತ್ತೆ ಅಂತ ಹೇಳ್ಬಿಟ್ಟು. ನೋಡಿ ಹೇಗೆ ಸೌಂಡ್ ಬಂತಲ್ವಾ, ಇಷ್ಟು ಕ್ರಿಸ್ಪಿ ಅಂದರೆ ಕ್ರಿಸ್ಪಿಯಾಗಿರುತ್ತೆ ವೀಕ್ಷಕರೇ. ಬಾಯಲ್ಲಿ ಇಟ್ಕೊಂಡ್ರಂತೂ ಹಾಗೇನೆ ಕಟ್ಟಾಗೋಗುತ್ತೆ, ಅಷ್ಟು ಕ್ರಿಸ್ಪಿಯಾಗಿ ಗರ್ಗರಿಯಾಗಿರುತ್ತೆ ವೀಕ್ಷಕರೇ. ನೋಡಿ ಎಷ್ಟು ಕ್ರಿಸ್ಪಿಯಾಗಿರುತ್ತೆ ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಲ್ಲ. ನೋಡಿ, ಇಷ್ಟು ಕ್ರಿಸ್ಪಿಯಾಗಿರುವಂಥ ಒಂದು ಉದ್ದಿನ ಕಾಳಿನಲ್ಲಿ ಮಾಡೋ ಅಂಥ ಒಂದು ಇದನ್ನು ನೋಡಿ, ಈಗ ಇನ್ನೊಂದು ಥರ ಮಾಡಿದ್ದೀನಿ, ಅದನ್ನು ಕೂಡ ತೋರಿಸ್ತೀನಿ ವೀಕ್ಷಕರೇ. ನೋಡಿ, ಇದನ್ನು ಕೂಡ ಎಷ್ಟು ನೀಟಾಗಿ ಕಟ್ಟಾಗೋಯ್ತು. ಮತ್ತು ಇದನ್ನು ಕೂಡ ಅಷ್ಟೇ, ಅಷ್ಟು ಕ್ರಿಸ್ಪಿ ಅಂದರೆ ಕ್ರಿಸ್ಪಿಯಾಗಿರುತ್ತೆ ವೀಕ್ಷಕರೇ. ನೋಡಿ, ಇವಾಗ ನಾನು ತಿಂದ್ಬಿಟ್ಟು ತೋರಿಸ್ತೀನಿ ಎಷ್ಟು ಗರಿಗರಿಯಾಗಿರುತ್ತೆ ಅಂದ್ಬಿಟ್ಟು. ಈ ರೀತಿ ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ಹೇಳ್ಕೊಡ್ತೀನಿ ವೀಕ್ಷಕರೇ. ಅದಕ್ಕಿಂತ ಮುಂಚೆ ಯಾರು ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಮತ್ತೆ ಒಂದು ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ ವೀಕ್ಷಕರೇ. ನೋಡಿ, ನಾನಿಲ್ಲಿ ಒಂದು ಕಪ್ಪಷ್ಟು ಉದ್ದಿನ ಕಾಳು ತಗೊಂಡಿದ್ದೀನಿ. ನಿಮ್ಮ ಮನೆಯಲ್ಲಿ ಉದ್ದಿನ ಕಾಳಿಲ್ಲ ಅಂದರೆ ಉದ್ದಿನ ಬೇಳೆನಾದರೂ ತಗೋಬೋದು, ಏನು ತೊಂದರೆ ಇಲ್ಲ. ಉದ್ದಿನ ಕಾಳು ಅಥವಾ ಉದ್ದಿನ ಬೇಳೆ. ನೋಡಿ, ಚಿಕ್ಕದೊಂದು ಗ್ಲಾಸಲ್ಲಿ ನಾನು ಕಪ್ಪಲ್ಲಿ ತಗೊಂಡಿದ್ದೀನಿ. ಇದನ್ನು ನಾನು ಒಂದು ಎರಡರಿಂದ ಮೂರು ಸರಿ ಚೆನ್ನಾಗಿ ವಾಶ್ ಮಾಡ್ಕೊಳ್ತೀನಿ, ತೊಳ್ಕೊಂಬಿಟ್ಟು ಬರ್ತೀನಿ. ಏಕೆಂದರೆ ಅದರಲ್ಲೆಲ್ಲ ಡಸ್ಟ್ ಎಲ್ಲ ಇರುತ್ತೆ, ಕೊಳೆ ಇರುತ್ತಲ್ವ, ಹಾಗಾಗಿ ಆದಷ್ಟು ಕೂಡ ಒಂದು ಎರಡರಿಂದ ಮೂರು ಸರಿ ಚೆನ್ನಾಗಿ ವಾಶ್ ಮಾಡಬೇಕಾಗತ್ತೆ. ನೋಡಿ, ಈ ಥರ ಕಿವುಚ್ಬಿಟ್ಟು ತೊಳ್ಕೊಬೇಕಾಗತ್ತೆ. ನೋಡಿ, ತೊಳೆದಾಗಿದೆ. ಇದೇ ಕಪ್ ಮೆಜರ್ಮೆಂಟಲ್ಲಿ ನಾನು ಏನು ಉದ್ದಿನ ಕಾಳು ತೊಗೊಂಡಿದ್ದೀನಲ್ಲ, ಸೇಮ್ ಕಪ್ ಮೆಜರ್ಮೆಂಟಲ್ಲಿ ನಾನು ಮೂರು ಕಪ್ಪಷ್ಟು ನೀರನ್ನು ಹಾಕ್ಕೊಳ್ತೀನಿ. ಒಂದು ಕಪ್ಪು ಉದ್ದಿನ ಕಾಳಿಗೆ ಮೂರು ಕಪ್ಪಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ನೋಡಿ, ಹಾಕಿದ್ದೀನಿ. ಹಾಕಿದ ನಂತರ ಒಂದು ಕುಕ್ಕರ್ದು ಲಿಡ್ಡನ್ನು ಕ್ಲೋಸ್ ಮಾಡಿಬಿಟ್ಟು ವೆಯ್ಟ್ ಹಾಕ್ಬಿಟ್ಟು ಇದನ್ನು ನಾನು ಒಂದು ನಾಲ್ಕು ವಿಷಲ್ ಕೂಗಿಸ್ಕೊತೀನಿ. ನಾಲ್ಕು ವಿಷಲಿಗೆ ಮೆತ್ತಗೆ ಬೆಂದಿರುತ್ತೆ. ನಿಮ್ಮನೆ ಕುಕ್ಕರಲ್ಲಿ ಎಷ್ಟು ಕೂಗಿಗೆ ಮೆತ್ತಗೆ ಬೇಯುತ್ತೆ ನೋಡಿಬಿಟ್ಟು ನೀವು ಕೂಗಿಸ್ಕೊಳ್ಳಿ ವೀಕ್ಷಕರೇ. ನೋಡಿ, ಇಷ್ಟು ಮೆತ್ತಗೆ ಬೆಂದಿರಬೇಕು. ಈಗ ನೋಡಿ, ನಾನು ಒಂದೇ ಒಂದು ಕಾಳನ್ನು ಇಸಕ್ಬಿಟ್ಟು ತೋರಿಸ್ತಿದ್ದೀನಿ. ನೋಡಿ, ಈ ಥರ ಮೆತ್ತಗಾಗ್ಬಿಡ್ಬೇಕು, ಆ ಥರ ಬೇಯಿಸ್ಕೋಬೇಕಾಗತ್ತೆ. ಇದನ್ನು ನಾನು ಸ್ವಲ್ಪ ತಣ್ಣಗಾದ ನಂತರ ಮಿಕ್ಸಿ ಜಾರಿಗೆ ಹಾಕೊಂಡ್ಬಿಟ್ಟು ನೀರು ಇಲ್ದಲೇನೆ ನೀಟಾಗಿ ರುಬ್ಕೋಬೇಕಾಗತ್ತೆ. ಏಕೆಂದರೆ ಅದರಲ್ಲೇನೆ ನೀರಿರುತ್ತೆ, ಹಾಗಾಗಿ ನುಣ್ಣಗೆ ರುಬ್ಕೋಬೇಕಾಗತ್ತೆ ನೀರಿಲ್ದಂಗೆ. ಇದಕ್ಕೆ ನಾನು ಮೂರು ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ನೋಡಿ, ಸೇಮ್ ಕಪ್ ಮೆಜರ್ಮೆಂಟಲ್ಲಿ ನಾನು ಪ್ರತಿಯೊಂದನ್ನು ಕೂಡ ತಗೊಂಡಿರೋದು. ನೋಡಿ, ಮೂರು ಕಪ್ ಹಾಕಿದ್ದೀನಿ. ಒಂದು ಕಪ್ಪು ಬೇಳೆ ಕಡ್ ಕಾಳಿಗೆ ಮೂರು ಕಪ್ಪು ನೀರು ಮತ್ತು ಮೂರು ಕಪ್ಪು ಅಕ್ಕಿ ಹಿಟ್ಟು ಹಾಕಿದ್ದೀನಿ. ಅದಾದ ನಂತರ ಎಳ್ಳು ಹಾಕಿದ್ದೀನಿ, ಆಮೇಲೆ ಜೀರಿಗೆ ಹಾಕಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಆ್ಯಡ್ ಮಾಡಿದ್ದೀನಿ. ಇಷ್ಟನ್ನು ಹಾಕಿದ ನಂತರ ನೋಡಿ, ಈ ಸ್ಪೂನ್ ತೊಗೊಂಡಿದ್ದೀನಲ್ಲ, ಇದೇ ಸ್ಪೂನ್ ಮೆಜರ್ಮೆಂಟಲ್ಲಿ ಎರಡೇ ಎರಡು ಸ್ಪೂನಷ್ಟು ಎಣ್ಣೆನ ಬಿಸಿ ಮಾಡಿಬಿಟ್ಟು ಹಾಕಿದ್ದೀನಿ. ಲ್ಯೂಕ್ ವಾಮ್ ಬೇಡ, ಆದಷ್ಟು ಕೂಡ ಹಾಟ್ ಹಾಟ್ ಆಗಿರುವಂಥ ಆಯಿಲನ್ನೇ ಆಡ್ ಆ್ಯಡ್ ಮಾಡ್ಕೋಬೇಕಾಗತ್ತೆ. ಬಿಸಿ ಎಣ್ಣೆನ ಹಾಕೋಬೇಕಾಗತ್ತೆ. ಹಾಕಿದ ನಂತರ ನೋಡಿ, ಇವಾಗ ನಾನು ಸ್ಪೂನಲ್ಲಿ ಒಂದ್ಸರಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಡಾದ ನಂತರ ಇವಾಗ ನಾನು ಕೈನಲ್ಲೇನೆ ಕ್ಲೀನಾಗಿ ಕಲಿಸ್ತಾ ಹೋಗ್ತೀನಿ. ನೋಡಿ, ಈ ಥರ ಕಲಿಸ್ತಾ ಹೋಗ್ಬೇಕಾಗತ್ತೆ. ಇಲ್ಲಿ ನೀರನ್ನು ಯಾವುದೇ ಕಾರಣಕ್ಕೂ ಹಾಕೊಳ್ಳೋಕೆ ಹೋಗ್ಬೇಡಿ, ಏಕೆಂದರೆ ತುಂಬ ಮೆತ್ತಗಾಗೋ ಚಾನ್ಸಸ್ ಇರುತ್ತೆ. ನೋಡಿ, ಈ ಹದದಲ್ಲಿ ನಾವು ಕಲಿಸ್ಕೋಬೇಕಾಗತ್ತೆ. ಈಗ ನಾವು ರೊಟ್ಟಿ ಹಿಟ್ಟನ್ನೆಲ್ಲ ಕಲಿಸ್ತೀವಲ್ವ, ತಾಳಿಪಟ್ಟು ಎಲ್ಲ ಮಾಡಬೇಕಾದ್ರೆ, ಅಂದರೆ ಮಸಾಲೆ ರೊಟ್ಟಿ ಮಾಡಬೇಕಾದ್ರೆ ಕಲಿಸ್ತೀವಲ್ಲ, ಆ ಹಿಟ್ಟಿನ ಹದಕ್ಕೆ ಇರಬೇಕಾಗತ್ತೆ. ನೋಡಿ, ಇಷ್ಟು ಹದಕ್ಕೆ ಕಲಿಸ್ಕೊಂಡಿದ್ದೀನಿ. ಅದಾದ ನಂತರ ಚಕ್ಲಿ ಉರಳಿಗೆ ಸ್ವಲ್ಪ ಎಣ್ಣೆನ ಗ್ರೀಸ್ ಮಾಡ್ಕೊಳ್ತೀನಿ. ಗ್ರೀಸ್ ಮಾಡ್ಕೊಂಡಾದ ನಂತರ ನೋಡಿ, ನಾನು ಇಲ್ಲಿ ಈ ಪ್ಲೇಟನ್ನು ತಗೊಂಡಿದ್ದೀನಿ. ಇದಕ್ಕೂ ಕೂಡ ಸ್ವಲ್ಪ ಎಣ್ಣೆನ ಗ್ರೀಸ್ ಮಾಡಿಬಿಟ್ಟು ಚಕ್ಲಿ ಉರಳಲ್ಲಿ ಹಾಕೊಳ್ತೀನಿ. ನಿಮಗೆ ಯಾವ ಡಿಸೈನ್ ಬೇಕೋ ಆ ಬಿಲ್ಲೆ ತಗೋಬೋದು. ಮತ್ತೆ ನೋಡಿ, ಇಲ್ಲಿ ಆ ಒಂದು ಪ್ರೆಸ್ ಮಾಡೋದಕ್ಕೂ ಕೂಡ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಹಾಕ್ ಹಾಕೊಂಡಾದ ನಂತರ ಸ್ವಲ್ಪ ಹಿಟ್ಟನ್ನು ತಗೊಂಡ್ಬಿಟ್ಟು ಸಿಲಿಂಡ್ರಿಕಲ್ ಶೇಪ್ನಲ್ಲಿ ನೋಡಿ, ಈ ಥರ ಈ ಶೇಪ್ನಲ್ಲಿ ನಾನು ಮಾಡ್ಕೊಂಡ್ಬಿಟ್ಟು ಆ ಒಂದು ಚಕ್ಲಿ ಉರಳೊಳಗಡೆ ಹಾಕ್ತಾ ಇದ್ದೀನಿ. ಇಲ್ಲಿ ಎಷ್ಟು ಹಿಡಿಸುತ್ತೆ ಹಿಟ್ಟು ಅಷ್ಟನ್ನು ನೀವು ಹಿಟ್ಟನ್ನು ಹಾಕ್ಕೊಳ್ಳಿ. ಹಾಕೊಂಡಾದ ನಂತರ ಇವಾಗ ನಾನು ಕ್ಲೋಸ್ ಮಾಡ್ಕೊಳ್ತಾ ಇದ್ದೀನಿ. ಮಾಡ್ಕೊಂಡಾದ ನಂತರ ನೋಡಿ, ಈಗ ಅದ್ರಲ್ಲಿ ಕ್ಲೀನಾಗಿ ತಿರುಗಿಸ್ಕೊಂಡು ಬರ್ತಾ ಇದ್ದೀನಿ. ಈ ಥರ ಶೇಪಲ್ಲಿ ಬರ್ತಾ ಇದೆ ನಾನು ತಗೊಂಡಿರೋ ಒಂದು ಬಿಲ್ಲೆನಲ್ಲಿ, ಅಂದರೆ ಆ ಪ್ಲೇಟ್ನಲ್ಲಿ. ನೋಡಿ, ತೋರಿಸ್ತೀನಿ. ಇದಾದ ನಂತರ ಎಡ್ದನ್ನು ಸ್ವಲ್ಪ ಪ್ರೆಸ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ಎಣ್ಣೆ ಕಾದಿದೆಯಾ ಅಂತ ಸ್ವಲ್ಪ ಹಾಕಿ ನೋಡಿದ್ದೀನಿ, ಎಣ್ಣೆ ಕಾದಿದೆ. ಈಗ ನೋಡಿ, ನಾನು ಪ್ರೆಸ್ ಮಾಡಿ ಇಟ್ಕೊಂಡಿದ್ನಲ್ಲ ಆ ಒಂದು ಆ ಮುರುಕನ್ನ, ಅದನ್ನ ಇವಾಗ ಹಾಕಿ ಬಿಡಿಸ್ಕೋಬೇಕಾಗತ್ತೆ. ಇನ್ ಕೇಸ್ ಏನಾದ್ರೂ ಬಾಣಲಿಗೆ ಕಚ್ಕೊಂಡಿದ್ರೆ. ನೋಡಿ, ಇವಾಗ ಸ್ವಲ್ಪ ಸೆಂಟರಿಗೆ ಹಾಕೊಂಡಿದ್ದೀನಿ. ಹಾಕೊಂಡ್ಬಿಟ್ಟು ನೀಟಾಗಿ ಟರ್ನ್ ಮಾಡಿಬಿಟ್ಟು ಬೇ ಫ್ರೈ ಮಾಡ್ತಾ ಇದ್ದೀನಿ. ನೋಡಿ, ಇವಾಗ ಕಂಪ್ಲೀಟಾಗಿ ಆಗೋಗಿದೆ. ಕಮ್ ಅಲ್ಲಿ ಆಗಿದೆ ಅಂತ ಅನ್ನೋದಕ್ಕೆ ಹೇಗೆ ನಾವು ನೋಡೋದು ಅಂತಂದರೆ, ಬಬಲ್ಸ್ ಎಲ್ಲ ಕಡಿಮೆ ಆಗೋಗ್ಬಿಡುತ್ತೆ. ಬಬಲ್ಸ್ ಎಲ್ಲ ಕಡಿಮೆ ಆಯಿತು ಅಂದರೆ ಫ್ರೈ ಆಗಿದೆ ನೀಟಾಗಿ ಅಂತೇಳ್ಬಿಟ್ಟು. ನೋಡಿ ವೀಕ್ಷಕರೇ, ಗರ್ಗರಿಯಾಗಿರುವಂಥ ಒಂದು ಮುರುಕು ರೆಡಿ ಆಯಿತು. ಈಗ ಈ ಶೇಪಲ್ಲಿ ಕೂಡ ನಾನು ಇನ್ನೊಂದು ಮಾಡಿ ತೋರಿಸ್ತೀನಿ ವೀಕ್ಷಕರೇ. ಈ ಪ್ಲೇಟಿಗೂ ಕೂಡ ಸ್ವಲ್ಪ ಎಣ್ಣೆನ ಗ್ರೀಸ್ ಮಾಡ್ಕೊಂಡಿದ್ದೀನಿ. ಈಗ ಹಿಟ್ಟನ್ನು ಕೂಡ ಚಕ್ಲಿ ಉರಳಿಗೆ ಹಾಕೊಂಡಿದ್ದೀನಿ. ಇದನ್ನು ಕೂಡ ಕ್ಲೋಸ್ ಮಾಡಿಬಿಟ್ಟು ಈಗ ನೋಡಿ, ನಾನು ಇವಾಗ ತೋರಿಸ್ತೀನಿ ಯಾವ ಶೇಪಲ್ಲಿ ನಾನು ಮಾಡ್ತಾ ಇದ್ದೀನಿ ಅಂತೇಳ್ಬಿಟ್ಟು. ನೋಡಿ, ಈ ಥರ ಶೇಪಲ್ಲಿ ನಾನು ಮಾಡ್ತಾ ಇದ್ದೀನಿ ಇನ್ನೊಂದು ಮುರುಕನ್ನ. ಎರಡು ಡಿಸೈನಲ್ಲಿ ನಾನು ಮಾಡ್ತಾ ಇದ್ದೀನಿ. ನಿಮಗೆ ಯಾವ ಡಿಸೈನ್ ಇಷ್ಟ ಆಗುತ್ತೆ ಆ ಡಿಸೈನಲ್ಲಿ ನೀವು ಮುರುಕನ್ನ ರೆಡಿ ಮಾಡ್ಕೋಬೋದು. ಇಲ್ಲಿ ನಾನು ಒಂದು ಕಪ್ಪು ಉದ್ದಿನ ಕಾಳು ಮತ್ತು ಮೂರು ಕಪ್ಪು ಅಕ್ಕಿ ಹಿಟ್ಟಿಗೆ ಏನಿಲ್ಲ ಅಂತ ಅಂದರೆ ಒಂದು ಹದಿನೈದರಿಂದ ಇಪ್ಪತ್ತು ಮುರುಕು ಆಗುತ್ತೆ ವೀಕ್ಷಕರೇ, ಆ ಪುಟ್ಟದೊಂದು ಕಪ್ಪಲ್ಲಿ ತಗೊಂಡಿರೋದ್ರಿಂದ. ನಿಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ನೋಡ್ಕೊಂಡ್ಬಿಟ್ಟು ಮಾಡ್ಕೊಳ್ಳಿ. ನೋಡಿ, ಇವಾಗ ಆ ಶೇಪಲ್ಲಿ ಕೂಡ ಮಾಡಿರೋದು ಮುರುಕನ್ನು ಕೂಡ ಇವಾಗ ಎಣ್ಣೆನಲ್ಲಿ ಹಾಕ್ತಾ ಇದ್ದೀನಿ. ಈ ಥರ ಕೈನಲ್ಲಿ ಹಾಕೋಕ್ಕೆ ಆಗುತ್ತೆ ಅಂದರೆ ಹಾಕಿ, ಇಲ್ಲ ಅಂದರೆ ನಾನು ಇವಾಗ ತೋರಿಸ್ತೀನಿ ಸ್ಪೂನ್ ಸಹಾಯದಲ್ಲಿ. ನೋಡಿ, ಈ ಕರಿತೀವಲ್ಲ ಈ ಒಂದು ಜಾಲರಿ ಸಹಾಯದಲ್ಲಿನೂ ಕೂಡ ಹಿಂದ್ಗಡೆ ಹಾಕೊಂಡ್ಬಿಟ್ಟು ಅದನ್ನು ನೀಟಾಗಿ ಎಣ್ಣೆ ಒಳಗೆ ಬಿಡ್ಬೋದು ವೀಕ್ಷಕರೇ.
ಈಗ ಎಷ್ಟೋ ಜನ ಅವಾಗಷ್ಟೇ ಅಡುಗೆಗಳು ಕಲಿತಾ ಇರ್ತಾರೆ. ಸೊ ಅವರಿಗೆ ಸಡನ್ ಡೈರೆಕ್ಟಾಗಿ ಕೈನಲ್ಲಿ ಹಾಕೋಕ್ಕೆ ಆಗೋದಿಲ್ಲ, ಅಂಥವರು ಈ ಥರ ಸ್ಪೂನ್ ಸಹಾಯದಿಂದ ಕೂಡ ಹಾಕ್ಬೋದು. ನೋಡಿ, ಒಂದು ಸೈಡೆಲ್ಲ ಕ್ಲೀನಾಗಿ ಫ್ರೈ ಆಗಿ ಆಗಿದೆ. ಆಗಿರೋ ಅಂಥದ್ದನ್ನು ಈಗ ಎರಡನೇ ಸೈಡ್ ಕೂಡ ನಾನು ಮಗ್ಚಾಕಿದ್ದೀನಿ. ಮಗ್ಚಾಕ್ಬಿಟ್ಟು ಈಗ ಸ್ವಲ್ಪ ಫ್ರೈ ಮಾಡ್ತೀನಿ ವೀಕ್ಷಕರೇ. ನೋಡಿ, ಇವಾಗ ಎಲ್ಲ ಆ ಒಂದು ಮುರುಕೇನಿದೆ ಅದು ಫ್ರ ಕ್ಲೀನಾಗಿ ಫ್ರೈ ಆಗಿದೆ. ಈಗ ನೋಡಿ, ಬಬ್ಬಲ್ಸ್ ಕೂಡ ಎಲ್ಲ ಕಡಿಮೆ ಆಗ್ತಾ ಇದೆ. ಬಬ್ಬಲ್ಸ್ ಎಲ್ಲ ಕಡಿಮೆ ಆದ್ರ ಮೇಲೆ ಇವಾಗ ನಾವು ನಿಧಾನಕ್ಕೆ ಈ ಒಂದು ಮುರುಕನ್ನು ಕೂಡ ಎತ್ಕೊಳ್ಬೇಕಾಗತ್ತೆ. ನೋಡಿ ವೀಕ್ಷಕರೇ, ಎಷ್ಟು ಕ್ರಿಸ್ಪಿ ಅಂದರೆ ಕ್ರಿಸ್ಪಿಯಾಗಿರುವಂಥ ಒಂದು ಮುರುಕು ರೆಡಿ ಆಗೋಯ್ತು. ಸಿಕ್ಕಾಪಟ್ಟೆ ಟೇಸ್ಟಿ ಅಂದರೆ ಟೇಸ್ಟಿಯಾಗಿರುತ್ತೆ ವೀಕ್ಷಕರೇ. ನೋಡಿ, ಇದೇ ಥರನೇ ನಾನು ಮೊದಲನೇ ಸರಿ ನಾನು ಏನು ತೋರಿಸಿದ್ನಲ್ವ, ಒಂದು ಶಾವಿಗೆ ಶೇಪಲ್ಲಿ ಇರೋವಂಥ ಒಂದು ಪ್ಲೇಟಲ್ಲಿ ಮಾಡಿದ್ದಿದ್ದು, ಅದನ್ನು ಕೂಡ ಇವಾಗ ಇನ್ನು ಸ್ವಲ್ಪ ಹಾಕಿ ಮಾಡ್ತಾ ಇದ್ದೀನಿ. ನೋಡಿ, ಬಬಲ್ಸ್ ಎಲ್ಲ ಇವಾಗ ಆಲ್ಮೋಸ್ಟ್ ಕಡಿಮೆ ಆಗ್ತಾ ಬಂದಿದೆ. ನೋಡಿ, ಆಗೋಗಿದೆ. ಇವಾಗ ಈ ಒಂದು ಕರ್ದಿರೋ ಅಂಥದ್ದನ್ನು ಕೂಡ ಇವಾಗ ನಾನು ಇವಾಗ ಎತ್ಕೊಳ್ತಾ ಇದ್ದೀನಿ ವೀಕ್ಷಕರೇ. ನೋಡಿ, ಎತ್ಕೊಂಡಾಯ್ತು. ಸಿಕ್ಕಾಪಟ್ಟೆ ಟೇಸ್ಟಿ ಅಂದರೆ ಟೇಸ್ಟಿಯಾಗಿರುತ್ತೆ ವೀಕ್ಷಕರೇ. ಬಾಯಲ್ಲಿಟ್ಟರಂತೂ ಕರಗೋಗ್ಬಿಡುತ್ತೆ, ಅಷ್ಟು ಸಾಫ್ಟಾಗಿರುತ್ತೆ ಮತ್ತು ಕ್ರಿಸ್ಪಿ ಅಂದರೆ ಕ್ರಿಸ್ಪಿಯಾಗಿರುತ್ತೆ. ಗರ್ಗರಿಯಾಗಿರುವಂಥ ಒಂದು ಉದ್ದಿನ ಉದ್ದಿನ ಕಾಳಲ್ಲಿ ಮಾಡಿರುವಂಥ ಮುರುಕು ರೆಡಿ ಆಗೋಯ್ತು ವೀಕ್ಷಕರೇ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಈವ್ನಿಂಗ್ ಸ್ನ್ಯಾಕ್ಸು ಅಂದರೆ ಕಾಫಿ ಟೀ ಜೊತೆಯಲ್ಲಿ ತುಂಬಾ ಚೆನ್ನಾಗಿರುತ್ತೆ ವೀಕ್ಷಕರೇ. ಈಗ ಹೇಗೂ ಮಕ್ಕಳುಗಳೆಲ್ಲ ಮನೆಯಲ್ಲೇ ಇದ್ದಾರೆ, ಖಂಡಿತ ಒಂದ್ಸರಿ ಟ್ರೈ ಮಾಡಿ ವೀಕ್ಷಕರೇ. Thank you.